ಉತ್ತಮವಾದಂತ ಶಾಸಕರನ್ನ ತಾವು ಪಡೆದಿದ್ದೀರಿ. ಹೊಸಕೋಟೆ ತಾಲೂಕಲ್ಲಿ ನಾನು ಒಂದು ಹೆಮ್ಮೆಯಿಂದ ಹೇಳ್ತೀನಿ, ನಿಮ್ಮ ಈಗ ಮೊದಲನೇ ಹೊಸಕೋಟೆಗೂ ಹತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ಬರ್ತಿದ್ದಿದ್ದು ಹೊಸಕೋಟೆಗೂ ಇವತ್ತಿನ ಹೊಸಕೋಟೆಗೂ ಬಹಳ ವ್ಯತ್ಯಾಸ. ಮೊದಲು ನೀವು ಹೊಸಕೋಟೆ ಬಿಟ್ಟು ಆಚೆ ಕಡೆ ಹೊಸಕೋಟೆ ಬಗ್ಗೆ ಏನಾದ್ರು ಮಾತಾಡಿದ್ರೆ ಬುಡಪ್ಪ ಅಲ್ಲ ಒಡಿ ಬಡಿ ಕಡಿ ಅನ್ನೋರು. ಎಲ್ಲ ಬರೀ ಒಡಿ ಬಡಿ ಕಡಿ ಬಿಟ್ರೆ ಇನ್ನೇನಿಲ್ಲ. ಹೊಸಕೋಟೆಯಲ್ಲಿ ಬರೀ ಹೊಡೆದಾಟ ಬಡದಾಟನೇ ಆಗೋಯ್ತು. Three nought seven, three nought two, bogus case, ಸುಳ್ಳು ಕೇಸು, ಯಾರು ರಾಜಕೀಯವಾಗಿ ಯಾರಿಗಾಗೋದಿಲ್ಲ ಅವ್ರ ಮೇಲೆಲ್ಲ ಕೇಸ್ ಹಾಕ್ಸು, ಅವ್ರನ್ನ ತೊಂದರೆ ಕೊಡು, ಬೋರ್ವೆಲ್ ಕೊಯ್ಯಿ, ಬರೀ ಇದೇ ಆಗೋಗ್ಬಿಟ್ಟಿತ್ತು. ಅದ್ರ ಬಗ್ಗೆ ಬಹಳಷ್ಟು ಮಾ- ಮಾಡೋರು. ಇತ್ತೀಚಿನ ದಿನಗಳಲ್ಲಿ ಎಲ್ಲವನ್ನೂ ಕೂಡ ಹೊಸಕೋಟೆಯ ಪ್ರಜ್ಞಾವಂತ ಮತದಾರರು ಇಲ್ಲ, ಹೊಸಕೋಟೆ ಶಾಂತಿಯುತವಾಗಿರ್ಬೇಕು, ಹೊಸಕೋಟೆ ಮುಂದಿನ ದಿನಗಳಲ್ಲಿ ನಾವು ಕೂಡ ಪ್ರಗತಿಯೆಡೆಗೆ ನಾವು ಕೂಡ ಹೋಗ್ಬೇಕು, ದಾಪುಗಾಲ ನೆಕ್ಕಬೇಕು ಅಂತ ಹೇಳಿ ಏನೆಲ್ಲ ಒತ್ತಡಗಳಿದ್ರು ಕೂಡ ನಿಮ್ಗೆ ಎಷ್ಟೇ ಹಣ, ಕಾಸು, ಜಾತಿ, ಅಂತಸ್ತು, ಮತ್ತೊಂದು ಮಗದೊಂದು ಎಲ್ಲವನ್ನ ಮೀರಿ ಅತ್ಯುತ್ತಮವಾದಂತ ಶಾಸಕರನ್ನ ನಾವು ಆಯ್ಕೆ ಮಾಡ್ಕೋಬೇಕು ಶಾಂತಿಯುತವಾಗಿ ಅಂತ ಹೇಳಿ ಶರತ್ ಬಚ್ಚೇಗೌಡರನ್ನ ಬಹಳ ಸೂಕ್ತವಾದಂತ ನಿರ್ಧಾರವನ್ನ ತೆಗೆದುಕೊಂಡಂತ ಹೊಸಕೋಟೆ ಮಹಾಜನತೆಗೆ ನಾನು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈ ಹೊಸಕೋಟೆ ಬಹಳ ಶಾಂತಿಯುತವಾಗಿದೆ. ಹೊಸಕೋಟೆ ಇವತ್ತು ಅಭಿವೃದ್ಧಿಯ ಪಥದೆಡೆಗೆ. ಯಾಕಂತಂದ್ರೆ ಶರತ್ ಬಚ್ಚೇಗೌಡರು ಕೇವಲ ಬಚ್ಚೇಗೌಡರು ಅಷ್ಟೇ ಅಲ್ಲ, ನಿಜಕ್ಕೂ ಬಚ್ಚೇಗೌಡರ ಹೆಸರನ್ನ, ನಿಮ್ಮ ಹೆಸರನ್ನ, ಹೊಸಕೋಟೆ ಹೆಸರನ್ನ ಎಲ್ಲ ಪಕ್ಷದಲ್ಲಿರ್ಬೋದು, ಸರ್ಕಾರದಲ್ಲಿರ್ಬೋದು ಒಂದು ಉಳಿಸಿರ್ತಕ್ಕಂಥದ್ದು ಬಹಳ ಉತ್ತಮವಾಗಿ ಕೆಲಸವನ್ನ ಅವ್ರು ಎದ್ದು ನಿಂತ್ಕೊಂಡು ಅಸೆಂಬ್ಲಿಯಲ್ಲಿ ಏನಾದ್ರು ಮಾತಾಡ್ತಾರೆ ಅಂದ್ರೆ ಏನೋ ಬೇಕಾಬಿಟ್ಟಿ ಮಾತನಾಡ್ತಕ್ಕಂಥದ್ದಲ್ಲ. ಶರತ್ ಮಾತಾಡ್ತಾರೆ ಅಂದ್ರೆ ಕೇಳಬೇಕು, ಏನೋ ಒಂದು ವಿಚಾರ ಇದೆ ಇದರಲ್ಲಿ, ಕಡೆಯೊಬ್ಬ ಅವ್ರು ಮಂಡಿಸ್ತಾ ಇರ್ತಕ್ಕಂಥ ವಿಚಾರದಲ್ಲಿ ಅದರಲ್ಲಿ ಒಂದು ಸೂಕ್ತವಾದಂತ ಒಂದು ನ್ಯಾಯವಾದ ನ್ಯಾಯೋಚಿತವಾದಂತ ಒಂದು ಬೇಡಿಕೆ ಇರ್ತದೆ ಅಂತಕ್ಕಂಥ ದಿಸೆಯಲ್ಲಿ ಬಹಳ ಉತ್ತಮವಾಗಿ ನಿಮ್ಮ ಇಡೀ ಯಾರು ಮತವನ್ನ ಹಾಕಿರ್ತಕ್ಕಂಥ ಮತದಾರನ ಋಣವನ್ನ ಪ್ರಾಮಾಣಿಕವಾಗಿ ನೂರಾರು ಕೋಟಿ ರೂಪಾಯಿಗಳ ಅನುದಾನ ತಂದು ಇಡೀ ಹೊಸಕೋಟೆಯ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸೋ ಜೊತೆಗೆ ಹೊಸಕೋಟೆ ತಾಲೂಕಿನ ಈ ಸ್ವಾಭಿಮಾನಿ ಮತದಾರರ ಹೆಸರನ್ನ ಕೂಡ ಇಡೀ ರಾಜ್ಯದಲ್ಲಿ ಎತ್ತಿಡಿತಕ್ಕಂಥ ನಿಮ್ಮ ಗೌರವ ತರ್ತಕ್ಕಂಥ ಕೆಲಸವನ್ನ ಶರತ್ ಬಚ್ಚೇಗೌಡರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಂತ ಒಬ್ಬ ಶಾಸಕರನ್ನ ನೀವೆಲ್ಲ ಆ- ಆಶೀರ್ವಾದ ಮಾಡಿ ಹಾರೈಸಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಸಂತೋಷ ತರ್ತದೆ. ಮುಂದಿನ ದಿನಗಳಲ್ಲೂ ಕೂಡ ಅವರು ಮತ್ತು ಅವ್ರ ಜೊತೆ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮೆಲ್ಲ ಮುಖಂಡರುಗಳ ಮೇಲೆ ಸದಾಕಾಲ ಈ ಹೊಸಕೋಟೆ ತಾಲೂಕಿನಲ್ಲಿ ಆಶೀರ್ವಾದ ನಿರಂತರವಾಗಿರ್ಲಿ. ಮುಂದೊಂದು ದಿನ ಶರತ್ ಬಚ್ಚೇಗೌಡರು ಒಂದು ಉಜ್ವಲವಾದಂತ ಒಂದು ಭವಿಷ್ಯ ಖಚಿತವಾಗಿ ಇದೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಎಲ್ಲರಿಗೂ ಕೂಡ ಪ್ರೀತಿ ಪಾತ್ರ, ಸಿದ್ದರಾಮಯ್ಯನಿಗೂ ಪ್ರೀತಿ ಪಾತ್ರರೇ, ಡಿ ಕೆ ಶಿವಕುಮಾರ್ಗೂ ಪ್ರೀತಿ ಪ್ರ- ಪಾತ್ರರೇ ಶರತ್ತು ಅಂತಂದ್ರೆ ಅಷ್ಟು ಎಲ್ಲರಲ್ಲೂ ಕೂಡ ಗೌರವ ಇಟ್ಕೊಂಡು, ಎಲ್ಲರಲ್ಲೂ ವಿಶ್ವಾಸ ತೆಗೆದುಕೊಂಡು ಈ ಹೊಸಕೋಟೆ ಕ್ಷೇತ್ರದ ಕೆಲಸವನ್ನ ಬಹಳ ಉತ್ತಮವಾಗಿ ನಿರ್ವಹಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ..